Kannada ಚಿತ್ರರಂಗದ ಪ್ರತಿಭಾನ್ವಿತ ನಟರಾಗಿದ್ದ ಪುನೀತ್ ರಾಜ್ಕುಮಾರ್ ಯುವಕರಿಗೆ ಸ್ಫೂರ್ತಿ ಎಂದ ಕಪ್ಪಗಲ್ಲು ಗ್ರಾಮದ ಮಲ್ಲಿಕಾರ್ಜುನ. ಇಂದಿಗೂ ನಾಡಿನಲ್ಲಿ ಇವರ ನೆನಪು ಹಚ್ಚ ಹಸಿರಾಗಿ ಉಳಿದುಕೊಂಡ ಮಹಾನ್ ನಾಯಕ ನಟರಾಗಿದ್ದಾರೆ ಎಂದು ಮಲ್ಲಿಕಾರ್ಜುನ್ ಹೇಳಿದರು. ಬಳ್ಳಾರಿ ತಾಲೂಕಿನ ಕಪ್ಪಗಲ್ಲು ಗ್ರಾಮದಲ್ಲಿ ಮಲ್ಲಿಕಾರ್ಜುನ್ ಅವರ ನೇತೃತ್ವದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ಕೇಕ್ ಕಟ್ ಮಾಡುವುದರ ಮೂಲಕ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನನ್ನ ಆರಾಧ್ಯ ದೈವ ಎಂದು ಭಾವಿಸಿ ಪುನೀತ್ ರಾಜ್ಕುಮಾರ್ ಅವರ 25%ರಷ್ಟು ಅವರ ದಾರಿಯಲ್ಲಿ ನಡೆದುಕೊಂಡು ಹೋಗುತ್ತೇವೆ ಎಂದು ಹೇಳಿದರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಳ್ಳಾರಿ ಮಂಜು ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ಸ್ನೇಹಿತರಾದ ಪ್ರವೀಣ್, ವರದಿಗಾರರಾದ ರಮೇಶ್ ಎನ್ ಯರಗುಡಿ, ಸಿರುವಾರ ಗ್ರಾಮದ ಆಟೋ ಬಸವ, ಹುಸೇನ್ ಸಾಬ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು. Bureau report Aslam Basha, News 24 Kannada, Ballari.
ಇವತ್ತು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ 50ನೇ ಹುಟ್ಟುಹಬ್ಬ ಕಪ್ಕಲ್ಲಲ್ಲಿ ನಮ್ಮ ಮಲ್ಲಿಕಾರ್ಜುನ ಅವರು ಇವತ್ತು ವಿಜೃಂಭಣೆಯಿಂದ ನಮ್ಮ ಅಪ್ಪು ಸರ್ದು 50ನೇ ಹುಟ್ಟುಹಬ್ಬ ಆಚರಿಸ್ತಿದ್ದಾರೆ. ಇಲ್ಲಿ ಅಪ್ಪು ಸರ್ ಸಮಸ್ತ ಅಭಿಮಾನಿ ದೇವರುಗಳೆಲ್ಲ ಬಂದಿದ್ದಾರೆ. ಇವತ್ತು ಒಂದು ಕಪ್ಪಲ್ ಇರ್ತಕ್ಕಂಥ ಎಲ್ಲ ಅಭಿಮಾನಿ ದೇವರುಗಳು ಸಂತೋಷದ ಒಂದು ಪುನೀತ್ ರಾಜ್ಕುಮಾರ್ ತರ ಆಗ್ಬೇಕು ಅಂತ ಸಂತೋಷ ಪಡ್ತಿದ್ದಾರೆ. ಹೆಚ್ಚಿನ ರೀತಿಯಲ್ಲಿ ಫ್ಯಾನ್ಸ್ ಬಂದಿದ್ದಾರೆ. ಪುನೀತ್ ರಾಜ್ಕುಮಾರ್ ಅವರು ಇದು ಚೆನ್ನಾಗಿರ್ತಂತ ಅವ್ರು ನಮ್ಮ ಎಲ್ಲಿಗೆ ಹೋಗಿಲ್ಲ, ನಮ್ಮ ಹತ್ರ ಇದ್ದಾರೆ. ಅವ್ರು ಎಲ್ಲಿಗೆ ಹೋಗಿಲ್ಲ. ಇವತ್ತು ಹೆಚ್ಚಿನ ಸಂಖ್ಯೆಯಿಂದ ಜನ ಬರ್ತಾ ಇದ್ದಾರೆ. ಏನೋ ಸ್ವಲ್ಪ ಕಾರಣಾಂತರದಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು. ಇವತ್ತು ಕಪ್ಪಗಲ್ಲಲ್ಲಿ ಈ ಮೊದಲಿಂದ ಇಲ್ಲಿ ಡಾಕ್ಟರ್ ರಾಜ್ ಅಭಿಮಾನಿಗಳು, ಅಪ್ಪು ಸರ್ ಅಭಿಮಾನಿಗಳು ಜಾಸ್ತಿ ಇದ್ದಾರೆ ಇಲ್ಲಿ. ಇವತ್ತು ಒಂದು ಸಂತೋಷದಿಂದ ಎಲ್ಲಾ ಕಪ್ಪಲ್ ಅಭಿಮಾನಿ ದೇವರುಗಳು ನಮ್ಮ ಅಪ್ಪು ಸರ್ 50ನೇ ಹುಟ್ಟುಹಬ್ಬನ ಅದ್ದೂರಿಯಿಂದ ಆಚರಿಸಿದ್ದಾರೆ. ದಯವಿಟ್ಟು ನನ್ನ ಸಂದೇಶ ಏನಪ್ಪಾ ಅಂದ್ರೆ, ಅಪ್ಪು ಸರ್ ತರ ನೀವು ಪವರ್ ಆಗ್ಬೇಕು, ಅಪ್ಪು ಸರ್ ತರ ನೀವು ಬೆಳಿಬೇಕು, ಅಪ್ಪು ಸರ್ ಬುದ್ಧಿ ಕಲ್ತ್ಕೋಬೇಕಂತ ಇವತ್ತು ಸಂದೇಶ ಕೊಡ್ತಾ ಇದೀನಿ ಇವತ್ತು.
ಜೈ ಕರ್ನಾಟಕ ಮಾತೆ, ಜೈ ಅಪ್ಪು ಬಾಸ್. ಕಪ್ಪಗಲ್ ಗ್ರಾಮ, ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ತಾಲೂಕು. ಈ ನಾವು ಪುನೀತ್ ರಾಜ್ಕುಮಾರ್ ಅವರ ನಿಧನರಾದ ಅವಾಗಲಿದ್ದ ವರ್ಷ ವರ್ಷನೂ ಮಾಡ್ತಾ ಇದ್ದೀವಿ. ಅವರು ಸತ್ತಿದ್ದ ದಿನಗಳು ನೆನ್ಸ್ಕೊಂಡು ಕಣ್ಣೀರಾಕಿ ಅವತ್ತಿನ ದಿನ ಮಕ್ಕಳೆಲ್ಲ ಕರೆದು ದೀಪ ಹಚ್ಚಿ ಇಲ್ಲೆಲ್ಲ ಅವತ್ತು ಮೌನಾಚರಣೆ ಮಾಡ್ತಾ ಇದೀವಿ. ಇವತ್ತಿನ ದಿನದಲ್ಲಿ ಹುಟ್ಟುಹಬ್ಬನೂ ಹಬ್ಬದ ತರನು ಮಾಡ್ತಾ ಇದೀವಿ. ಇವತ್ತು ನಮ್ಮ ಕಪ್ಪಗಲ್ ಗ್ರಾಮದಲ್ಲಿ ನಮ್ಮ ಹುಡುಗರು ಬಹಳಷ್ಟು ಜನ ವರ್ಷ ವರ್ಷನೂ ಸಾಥ್ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಬೆಳಿತಾ ಇದೀವಿ ನಾವಿನ್ನ. ಯಾಕಂದ್ರೆ ಪುನೀತ್ ರಾಜ್ಕುಮಾರ್ ತರ ನನ್ನ ಮಕ್ಕಳು, ನಮ್ಮ ಹುಡುಗರು ಬೆಳಿಬೇಕಂತೇಳಿ. ಯಾಕಂದ್ರೆ ಈಗ 300 ರೂಪಾಯಿ ಕೂಲಿಗೆ ನಮ್ಮ ಹುಡುಗರು ಮಕ್ಕಳೆಲ್ಲ ಕೂಲಿ ಕೆಲ್ಸಕ್ಕೆ ಹೋಗಿ ವಿದ್ಯಾಭ್ಯಾಸ ಎಲ್ಲ ಕಳ್ಕೊಂಡಿದ್ದಾರೆ. ಅವ್ರಿಂದ ಕಳ್ಕೊಬಾರ್ದಂತೇಳಿ ವೃದ್ಧಾಶ್ರಮಗಳು ಅವೆಲ್ಲ ಕಟ್ಕೊಂತ ಬಂದಿದ್ದಾರೆ. ಬಡವ್ರಿಗೆ ಸಹಾಯ ಮಾಡ್ತಾನು ಬಂದಿದ್ದಾರೆ. ಕಷ್ಟ ಅಂತ ಬಂದ್ರೆ ಎಲ್ರಿಗೂ ಸಹಾಯ ಮಾಡಿದ್ದಾರೆ.
ಕೆಲವು ಒಂದಿಷ್ಟು ಹಾರ್ಟ್ ಆಪರೇಷನ್ಗಳೆಲ್ಲ ಮಾಡಿಸಿದ್ದಾರೆ. ಇದೇ ನಮ್ಮ ಕಪ್ಪಗಲ್ ಗ್ರಾಮದಲ್ಲಿ ನಾಲ್ವರಿಗೆ ಮಾಡಿಸಿದ್ದಾರೆ ಅವೆಲ್ಲ. ಯಾಕಂತಂದ್ರೆ ನಮ್ಗೆ ಪುನೀತ್ ರಾಜ್ಕುಮಾರ್ ಅವರು ಒಡನಾಟಗಳು ಈಗ ಮೊದಲಿಂದ ಗೊತ್ತಿಲ್ಲ ನಮ್ಗೆ. ಈಗ 30 ವರ್ಷಗಳಲ್ಲಿದ್ದ ಈಗ ನಮಗೆ ಗೊತ್ತಾಗಿರೋದು ಒಂದು 10 ವರ್ಷಲಿದ್ದೆ. ಯಾಕಂತಂದ್ರೆ ಅದೇನಂದ್ರೆ ಓದ ವಿದ್ಯಾಭ್ಯಾಸಕ್ಕೆ ನಮ್ಗೆ ಬಹಳ ಟೈಮ್ ಕೊಟ್ಟಿದ್ದಾರಲ್ಲ, ನಮ್ಮ ಬಡ ಮಕ್ಕಳು ಯಾಕೆ ಹಾಳಾಗ್ ಹೋಗ್ತಾ ಇದಾರೆ ಅಂತ ಹೇಳಿ. ಅದಕ್ಕೋಸ್ಕರ ನಾವು ಕೂಡ ಪುನೀತ್ ರಾಜ್ಕುಮಾರ್ನ ಹೊರಗಡೆ ತರ್ತಾ ಇದೀವಿ. ಅವ್ರ ವಿದ್ಯಾಭ್ಯಾಸ ಕೊಡ್ಬೇಕು, ಮಕ್ಕಳಿಗೆ ಓದಿಸ್ಬೇಕು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೂರ್ತಿ ಅಂಡ್ ಪುನೀತ್ ರಾಜ್ಕುಮಾರ್ ಅವರ ಒಂದು ಮೂರ್ತಿನ ಪಕ್ಕ ಪಕ್ಕ ಇಟ್ಟು ಪೂಜೆ ಮಾಡ್ತಿದ್ದಾರೆ. ಯಾಕಂದ್ರೆ ಅವರೆಲ್ಲ ತಮ್ಗಾಗಿ ಜೀವನ ಮಾಡ್ತಾರಲ್ಲ ಅವರೆಲ್ಲ. ಇವತ್ತು ನಮ್ಮ ಮಲ್ಲಿಕಾರ್ಜುನ ಇವತ್ತು ಅವನ ಮಾತು ಪ್ರತಿಯೊಂದು ಸತ್ಯ ಇದೆ. ದಯವಿಟ್ಟು ಏನು ಈ ಏರಿಯಾದಲ್ಲಿ ಇರತಕ್ಕಂತ ಮೇನ್ ವ್ಯಕ್ತಿಗಳು ನಮ್ಮ ನಾಗಾರ್ಜುನ ಮಾತು ಪಾಲಿಸಿ, ಒಂದು ಸ್ವಚ್ಛ ಮಲ್ಲಿಕಾರ್ಜುನ ಮಾತನ್ನ ಪಾಲಿಸಿ ಒಂದು ಸ್ವಚ್ಛ ಇಟ್ಕೋಬೇಕು. ಯಾಕಂದ್ರೆ ಸ್ವಚ್ಛ ಇದೆ ನಮ್ಮ ಊರು ಸ್ವಚ್ಛ ಇದ್ರೆ ನಾವು ಸ್ವಚ್ಛ ಇರ್ತೀವಿ. ಹುಡುಗರು ಸ್ವಚ್ಛ.
ಜೈ ಅಪ್ಪು ಬಾಸ್!
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಕನ್ನಡದ ಗಂಡುಗಲಿ ಪುನೀತ್ ರಾಜ್ಕುಮಾರ್ಗೆ.